ಲೋ ಗುಂಡ, ಶಾಲೆಗೆ ಇಷ್ಟೊತ್ತಿಗೆ ಬರೋದಾ? ಟೈಮ್ ನೋಡಿದೀಯಾ? ಆಗ್ಲೇ 10 ಗಂಟೆ ಆಗಿದೆ.
ಇಲ್ಲ ಸರ್, ನಾನು ದಿನಾಲು ಕೋಳಿ ಕೂಗಿದ ತಕ್ಷಣ ಮೇಲೆ ಹೇಳ್ತಿದ್ದೆ. ಇವತ್ತು ಕೋಳಿನ ಲೇಟಾಗಿ ಕೂಗೈತ್ರಿ, ಅದಕ್ಕೆ ಲೇಟ್ ಆಯ್ತು ಸರ್.
ಇದೇನೋ ಗುಂಡ, ನಾನು ಸಹ ಕೋಳಿ ಕೂಗ್ದಾಗನೇ ಮೇಲೇಳುದು. ನಾನು ಸರಿಯಾದ ಟೈಮ್ಗೆ ಬಂದಿಲ್ವಾ?
ಅಯ್ಯೋ ಸರ್, ನಿಮ್ಮ ಓಣಿಯಲ್ಲಿ ಕೂಗೋ ಕೋಳಿನ ನಮ್ಮ ಓಣ್ಯಾಗ ಕೂಗೋದು ಸರ. ನಿಮ್ಮಲ್ಲಿ 5 ಗಂಟೆಗೆ ಕೋಳಿ ಕೂಗಿದ್ರೆ ನಮ್ಮಲ್ಲೇ 9 ಗಂಟೆಗೆ ಕೂಗ್ತೈತ್ರಿ. ಅದಕ್ಕೆ ಲೇಟ್ ಆತ್ ನೋಡ್ರಿ ಸರ್. ಅದು ಲಘು ಬಂದಿದ್ರೆ ನಾನು ಲಘುನ ಎದ್ದು ಶಾಲೆಗೆ ಬರ್ತಿದ್ದೆ.
ಆಯ್ತು ಬಿಡು ಗುಂಡ, ಒಳ್ಳೆ ಮನಸ್ಸಿನಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋ, ಈ ಸತ ಒಳ್ಳೆ ಮಾರ್ಕ್ಸ್ ಬರ್ಲಿ ಅಂತ. ಆ ದೇವರು ನಿನ್ನ ಆಸೆನೆಲ್ಲ ಈಡೇರಿಸ್ತಾನೆ.
ಅಯ್ಯೋ ಬಿಡ್ರಿ ಸರ್, ಸುಮ್ಮನೆ ಯಾಕೆ ಹೇಳ್ತೀರಾ? ದೇವರು ನಾ ಅನ್ಕೊಂಡಿದ್ನೆಲ್ಲ ಈಡೇರ್ಸೋ ಆಗಿದ್ರೆ ಇಷ್ಟೊತ್ತಿಗೆ ಸುಮಾ ಟೀಚರ್ ನನ್ನ ಹೆಂಡತಿ ಆಗಿರ್ತಿದ್ರು.
ಲೋ ಗುಂಡ, ಇಂಥ ವಯಸ್ಸಿಗೆ ಮೀರಿದ ಮಾತನ್ನೆಲ್ಲ ಮಾತಾಡ್ತಿಯಲ್ಲ, ಇಷ್ಟಕ್ಕೂ ನಿನ್ನ ವಯಸ್ಸಾದ್ರೂ ಎಷ್ಟು?
ಸರ್, ನನಗಿನ್ನೂ 10 ವರ್ಷ ಸರ್.
ಇದೇನೋ ಗುಂಡ, ಯಾವಾಗ ಕೇಳಿದ್ರು 10 ವರ್ಷನ ಅಂತೀಯ? ಕಳೆದ ಬಾರಿ ಕೇಳಿದಾಗ್ನೂ 10 ವರ್ಷ ಅಂದಿ, ಈಗೂ 10 ವರ್ಷ ಅಂತೀಯ. ನಿನಗೇನು ವಯಸ್ಸೇ ಆಗಲ್ವೇನೋ?
ಸರ, ನನಗ ಅವಾಗೊಂದು ಇವಾಗೊಂದು ಹೇಳಿ ಅಭ್ಯಾಸ ಇಲ್ಲ ನೋಡ್ರಿ, ಯಾವಾಗಿದ್ರು ಒಂದ ಮಾತು ನಂದು.
ಪಿಂಟು, ಶಾಲೆಯನ್ನ ಬಾಳ್ ತಪ್ಪಿಸ್ತಾ ಇದೆಯಲ್ಲಪ್ಪ, ಏಕೆ ಶಾಲೆಗೆ ಬರೋದಾದ್ರೂ ಏಕೆ ನೀನು?
ಮೇಡಮ್, ನಾ ಶಾಲೆಗೆ ಬರೋದೇ ವಿದ್ಯಾಗೋಸ್ಕರ ಮೇಡಮ್.
ವೆರಿ ಗುಡ್ ಪಿಂಟು, ಇದೇ ರೀತಿ ವಿದ್ಯೆಗೋಸ್ಕರನೇ ಎಲ್ಲಾ ಮಕ್ಕಳು ಶಾಲೆಗೆ ಬರಬೇಕು. ಅದು ಸರಿ ಪಿಂಟು, ನಿನ್ನೆ ಏಕೆ ಶಾಲೆ ಬಿಟ್ಟಿದ್ದೆ? ನಿನ್ನೆ ನೀನು ಕ್ಲಾಸಲ್ಲಿ ನೋಡ್ಲೇ ಇಲ್ಲ ನಾನು.
ಅದೇ ಮಿಸ್, ಹೇಳಿದ್ನಲ್ಲ ವಿದ್ಯಾಗೋಸ್ಕರ ನಾನು ಶಾಲೆಗೆ ಬರ್ತೇನಂತ. ನಿನ್ನೆ ವಿದ್ಯಾನೇ ಬಂದಿದ್ದಿಲ್ಲ, ಅದಕ್ಕೆ ನಾನು ಶಾಲೆಗೆ ಬಂದಿದ್ದಿಲ್ಲ ಮೇಡಮ್.
ಅದೇ ಸರಿ ಮಕ್ಕಳೇ, ನಿನ್ನೆ ನಿಮಗೆಲ್ಲ ಆನ್ಲೈನ್ ಕ್ಲಾಸ್ ತೆಗೆದುಕೊಂಡಿದ್ದೆ, ಎಲ್ಲರಿಗೂ ಅರ್ಥ ಆಗಿದೆ ಅಲ್ವಾ? ಹಾಗಾದ್ರೆ ಏನಾದ್ರೂ ಡೌಟ್ ಇದ್ರೆ ಕೇಳಿ.
ಮಿಸ್, ನನಗೆ ಒಂದು ಡೌಟ್ ಇದೆ, ಕೇಳಲಾ?
ಆಯ್ತು ಕೇಳು ಪಿಂಟು, ಏನು ಡೌಟು?
ಅದೇ ಮಿಸ್, ನೀವು ಆನ್ಲೈನ್ ಕ್ಲಾಸ್ ತೆಗೆದುಕೊಂಡಾಗ ಮಧ್ಯದಲ್ಲಿ ಟೀ ತಂದು ಕೊಟ್ಟಲ್ಲ, ಆ ಹುಡುಗಿ ನಿಮ್ಮ ಮಗಳ?
ಅಂದ್ರೆ ಪಿಂಟು, ನೀನು ಆನ್ಲೈನ್ ಕ್ಲಾಸ್ ಏನು ಸರಿಯಾಗಿ ಕೇಳಿಲ್ಲ, ಅಲ್ಲಿ ಟೀ ಕೊಡಾಕ್ ಬಂದಿರೋ ನನ್ನ ಮಗಳನ್ನಷ್ಟ ನೋಡಿದೇನಪ್ಪ. ಆಯ್ತು ಪಿಂಟು, ಈಗ ನಿನ್ನೆ ನೀನು ಆನ್ಲೈನ್ ಕ್ಲಾಸ್ ಎಷ್ಟರ ಮಟ್ಟಿಗೆ ಕೇಳಿ ಅನ್ನೋದನ್ನ ಪರೀಕ್ಷೆ ಮಾಡೇ ಬಿಡೋಣ. ಪಿಂಟು, ನೀನು ಈಗ ಕಾಮತ್ ಹೋಟೆಲ್ ಅಲ್ಲಿ 4 ಇಡ್ಲಿ ತಗೊಂಡಿರ್ತೀಯ. ಆ 4 ಇಡ್ಲಿಯಲ್ಲಿ 4 ಇಡ್ಲಿನೂ ನಾನ್ ತಿಂದ್ರೆ ನಿನ್ನ ಹತ್ರ ಏನ್ ಉಳಿತದಿ? ಉತ್ತರ ಹೇಳು ನೋಡೋಣ.
ಮೇಡಮ್, ಇದು ತುಂಬಾ ಈಜಿ ಇದೆ ನೋಡಿ. ತಗೊಂಡಿರೋ 4 ಇಡ್ಲಿನೂ ನೀವೇ ತಿಂದ್ಬಿಟ್ರೆ ನನ್ನ ಹತ್ರ ಬರೀ ಸಾಂಬಾರು ಉಳಿಯುತ್ತೆ ಮೇಡಮ್.
ಪಿಂಟು, ಗಣಿತ ಅಂತೂ ನಿಂಗೆ ಅರ್ಥ ಆಗ್ತಲ್ಲ, ವಿಜ್ಞಾನಕ್ಕಾದ್ರೂ ಉತ್ತರ ಕೊಡು. ನಿನ್ನೆ ಪಾಠ ಹೇಳುವಾಗ ಹೇಳಿದ್ನಲ್ಲ, ಭಾರತದಲ್ಲಿ ಹಾವುಗಳ ಸಂತತಿ ಕಡಿಮೆ ಆಗ್ತಾ ಇದೆ, ಇದಕ್ಕೆ ಏನ್ ಕಾರಣ ಹೇಳು?
ಮಿಸ್, ಭಾರತದಲ್ಲಿರುವ ಎಲ್ಲ ಹಾವುಗಳು ನಾಗಿನಿ ಸೀರಿಯಲ್ ಮಾಡೋದ್ರಲ್ಲಿ ಬಿಜಿ ಇವೆ, ಹಾಗಾಗಿ ಭಾರತದಲ್ಲಿ ಹಾವುಗಳ ಸಂಖ್ಯೆ ಕಡಿಮೆ ಇದೆ ನೋಡಿ.
ಲೋ ಪಿಂಟು, ನಮಗೆ ಎರಡು ಕೈಗಳನ್ನ ದೇವರು ಕೊಟ್ಟಿದ್ದಾನೆ. ಇದರಲ್ಲಿ ಐದು ಬೆರಳುಗಳಿದ್ದು ಐದು ಬೆರಳುಗಳ ನಡುವೆ ಜಾಗ ಅಂದ್ರೆ ಖಾಲಿ ಜಾಗ ಇರುತ್ತೆ. ಏಕೆ ಗೊತ್ತಾ?
ಅಯ್ಯೋ ಮೇಡಮ್, ತುಂಬಾ ಈಜಿ ಕ್ವಶನ್ ಕೇಳಿದ್ದಾರೆ, ಬೇಗ ಉತ್ತರ ಹೇಳ್ಬಿಡೋಣ. ಹಾ ಮೇಡಮ್, ಇದಕ್ಕೆ ನನಗೆ ಉತ್ತರ ಗೊತ್ತಿದೆ.
ಹಾ, ವೆರಿ ಗುಡ್. ಇದು ಒಂದಕ್ಕಾದ್ರೂ ಉತ್ತರ ಗೊತ್ತಿದೆಯಲ್ಲ, ಬೇಗ ಹೇಳು ಪಿಂಟು, ನೋಡೋಣ.
ಮೇಡಮ್, ಉತ್ತರ ವೆರಿ ಸಿಂಪಲ್. ಆ ದೇವರು ಮನುಷ್ಯನಿಗೆ ಎರಡು ಬೆರಳುಗಳ ನಡುವೆ ಜಾಗನ ಬೀದಿ ಸಿಗರೇಟ್ ಸೇದಲಿಕ್ಕೆ ಕೊಟ್ಟಿದ್ದಾನೆ ಮೇಡಮ್.